ಅಲ್ಲ, ಈ ಮುಂಡೆ ಮಗ ನೋಡು, ಈ ವಯಸ್ಸಲ್ಲಿ ಇವೆಲ್ಲ ಬೇಕಾಗಿತ್ತ ಇವನ್ಗೆ? ಆ ಓಹೋ, ಹೆಸ್ರು ಎರ್ತಿ ಬಸ್ರಿ ಅಂದ್ಬಿಟ್ಟು ಖುಷಿ ಆಗ್ಬಿಟ್ಟಿದೇನೋ ಲೋಪರ್ ನನ್ನ ಮಗನ್ಗೆ, ಕಿತ್ತೋದ್ ನನ್ನ ಮಗನ್ಗೆ. ನನಗೆ ಬಾಳ ಮುರಿದ್ಬಿಟ್ಟು ಅವಳಿಗೆ ಬಾಳ್ ಕೊಡಕ್ ಹೋಗಾನೆ ಮುಂಡೆ ಮಗ, ದರ್ದ್ರ ಮುಂಡೆ ಮಗ. ಉದ್ದಾರ ಅದೇ ನೀನು? ಆ ಮುದ್ಕೆ ಕಟ್ಕೊಂಡು ಈಗ ಬೇಕು ಇವನ್ಗೆ ಮಕ್ಕಳು. ಇರೋ ಮಗಳಿಗೆ ಗಂಡನ ನೇರ್ಪ್ ಮಾಡ್ದ ಸಿಕ್ಕಿಲ್ಲ, ಕರ್ಕೊಂಡೋಗಿ ಮನೇಲಿ ಇರ್ಸ್ಕೊಂಡು ತಿಂಗ್ಳುಗಟ್ಲೆ ಆಗದೆ. ಇನ್ನುವೇ ಮಗಳು ಗಂಡನ್ ಕಾಣ್ಸಕ್ಕಾಗಿಲ್ಲ. ಇವನು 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 ಬೇಕು ಈ ವಯಸ್ಸಲ್ಲಿ ಮಗ ಮಗ ಕರ್ಕೊಂಡು ಇವನು ಮುದ್ದಾಡ್ಬೇಕು. ಇವನು ಇವನು ಹೇಗೆ ತೆಗಿಷ್ಟು ಬೆಂಕಿ ಕಾಯವನ, ಇವನ್ ಮಾನಕ್ಕೆ ಇಷ್ಟು ಬೆಂಕಿ ಕಾಯವನ. ಆಚ್ಕಾಯ್ಕಿಲ್ವಾ? ಸಾಯೋ ವಯಸ್ಸಲ್ಲಿ ಚಟ್ಟಕ್ಕೆ ವಯಸ್ಸಲ್ಲಿ ಪಟ್ಟ ಇರುತ್ತಿದ್ರು ಅಂತ ಈ ಕಟ್ಕೊಂಬಂದಿರೋದಲ್ದಾನೆ. ಮಕ್ಕಳು ಬೇರೆ, ಮಕ್ಕಳು ಬೇರೆ ಬೇಕಾಗಿತ್ತು ಇವಕ್ಕೆ. ಇವ್ ಮಕ್ಳಿಗೆ ಬೆಂಕಿ ಇಕ್ಕ. ಆಚೆಗೆ ಮಾನ ಮರುವದಿ ಏನಾರು ಇದ್ದಿದ್ರೆ ಈ ಥರ ಮಾಡ್ಕೊತಿದ್ರ ನೀವು? ಆ ನಿಮ್ಮ ನಾಚಕ್ಕೆಲ್ದ ಬಾಯಲ್ಲಿ ಮುನ್ನಾಕ.
ಏನ್ಲೇ, ಏನು ತಲ್ಕೆಟ್ಟಾಗಿದ್ದ ನಿನ್ಗೆ?
ಹ್ಞೂ, ನೀನು ಕೆಟ್ಟೋಗೋದ ತಲೆ ನನಗೆ ಕೆಟ್ಟದು. ನನ್ನ ಯಾಕಂಗಂದೆ ನೀನು? ಇಷ್ಟು ಕಾಯ್ಕೊಂಡು ಕೂತಿದ್ದೆ, ಹಿಂಗೆ ಮೋಸ ಮಾಡ್ಬೇಕು ಅಂದ್ಬಿಟ್ಟು. ಈ ವಯಸ್ಸಲ್ಲಿ ಬೇಕಾ ನಿಗದ್ಕತೀನಿ, ಅದೇನೋ ಬಂದು ನಿಗದ್ಕತೀನಿ ಅಂತಿದ್ದೆ. ಮತ್ತೆ ನೀನು ಎಲ್ಲ ನಿಗದ್ಕೊಂಡೆ ಇಲ್ಲ, ಸತ್ತೋಗೇ ಇಲ್ಲ, ಸತ್ತೋಗನಂಗ ಆಡ್ತಿದೆ. ಮತ್ತೆ ಹೇಳ, ಮತ್ತೆ ಸತ್ತೇ ಹೋಗಿಲ್ಲ, ನೆಗ್ ಬಿದ್ದೇ ಹೋಗಿಲ್ಲ. ಈ ವಯಸ್ಸಲ್ಲಿ ಇವೆಲ್ಲ ಬೇಕಾಗಿತ್ತಲ್ಲ ನಿನ್ಗೆ? ನಿನ್ ಮಕ್ಕಕ್ಕೆ ಎಷ್ಟು ಬೆಂಕಿ ಇಕ್ಕ ನೀನೆ.
ನಾನು ಮಾತ್ರ ಮೊಕ ಸೇರ್ಸೊಡಿತೀನಿ ನೋಡಿ ನಿನ್ಗೆ. ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ದರ್ದ್ರ ಬಡ್ಡಿ, ಭಾಳ ಕೆಣಿಕೊಂಡ್ ಕೆಣಿಕೊಂಡು ಕೆದಿಕೊಂಡ್ ಕೆದಿಕೊಂಡ್ ಬರ್ತೀರಿ ಜಗಳಕ್ಕೆ ನೀನು. ಏನು ಅನ್ಕೊಂಬಿಟ್ಟಿದ್ದೀಯಮ್ಮಿ? ಏನು ಅನ್ಕೊಂಬಿಟ್ಟಿದ್ದಿ ಏನು? ಅದೇ ಈಗ ಹೇಳ್ತೀನಿ ನೋಡಿ ಸರಿಯಾಗಿ ನಿನಗೆ ಬಡ್ಡಿ ನಿನಗೆ. ಓ.
ಏನು ಅಂದೇ ನೀನು? ಏನ ಅಂದೇ ನೀನು? ಇಳಿಸ್ತೀನಿ ಸರಿಯಾಗಿ ಮರುವಾದೆ ನಿನ್ಗೆ. ಓ ಅಂತೆ, ಓ ಅಂತಾನೆ, ಏ ಅಂತಾನೆ. ಮಾಡಿರೋದು ಗನದಾರಿ ಕೆಲ್ಸಕ್ಕೆ ನಾಚ್ಕಾಯ್ಕ ನಿನ್ ಜನ್ಮಕ್ಕೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ.
ಹೋಗಿ ಇಕ್ಕೋಗು ಬೆಂಕಿ ನಿನ್ನ ಮಕ್ಕೆಯ. ನನಗೇನು ಹೇಳಿಯ ನೀನು ಬಡ್ಡಿ? ಮತ್ತೆ ಇಲ್ಲ ಬಂದ್ಬಿಡು ದಮಯ್ಯ ಅಂತೀನಿ, ನಿನ್ನ ಕಾಲ್ ಕಟ್ಕತೀನಿ.
ಏನ ಕಾಲ್ ಕಟ್ಕಂಡು? ಕಾಲ್ ಕಟ್ಕೊಬೇಡ ಕಣಪ್ಪ. ನಿನ್ ಕಾಲ್ ಕಟ್ಕೊಲ್ದ ಸಿಕ್ಕಿಲ್ಲ ನಿನ್ಗೆ ಈ ವಯಸ್ಸಲ್ಲಿ ಮಕ್ಳು ಬೇಕಾಗಿತ್ತಾ? ಯಾರು ಉಗ್ಗೇರಿಲ್ವಾ? ಕ್ಯಾಕರ್ಸಿ ಮಕ್ಕೆ ಯಾರು ಉಗ್ಗೇರಿಲ್ವಾ ಹೇಳು? ನಿನ್ ಮಾನಕ್ಕೆ ಎಷ್ಟು ಬೆಂಕಿ ಕಂದಾರು, ಉಗ್ಗ್ಯಾರ ಯಾರು ಇಲ್ವೇನೆ ಅವನ್ಗೆ? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ. ಹೋಗು ಹೋಗು. ಅದೇನೋ ಅಂತಿದ್ರಂತ ಆಯ್ತು ಕತೆ ನಿನ್ ಕತೆ. ಅದೇನೋ ಅಂತಿದ್ರಂತ ಆಯ್ತು ಕಣ.
ಏನಂದರು ಏನಂದರು? ಇಲ್ಲ ಬಂದ್ಬಿಡು ನಿನ್ನ ದಮಯ್ಯ ದತ್ತಯ್ಯ ಅಂತೀನಿ. ಮೊಕ್ಕ ಸೇರ್ಸೊಡ್ಬಿಡ್ತೀನಿ ನಾನು ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಓ, ಇವಳ್ಗೆನ ಕಣೆ ಹೊಟ್ಟೆವ್ರಿ. ನೀನು 2-2 ತಿಂಗಳು ಸುತ್ತಕ್ಕೆ ಹೋಗಿದ್ದಲ್ಲ, ನಾನು ಹಂಗೆ ಅನ್ನ. ನಾನು ಹಾಗೆ ಆಗ ಹಂಗೆ ನಿಂತಿದ್ದೆ ನಿನ್ನಗೆ. ಇಳಿಸ್ತೀನಿ ಸರಿಯಾಗಿ.
ಲೋ ನೋಡ್ಕೋ, ನೀ ನಿಜಕ್ಕೂ ನೀನು ಆ ಮಗಿನ ತಗ್ಸಕ್ಕೂ ಸರಿ ಇಲ್ಲ ಅಂದ್ರೆ ಮಾತ್ರ ನಾನು ಇರಕ್ಕಿಲ್ಲ, ನಾನು ನ್ಯಾಣಕ್ಕ ಸತ್ತೋಗ್ಬಿಡ್ತೀನಿ.
ಸಾಯೋಗು ನಿನ್ ಸತ್ರ ನಾನು ಸಾಯ್ಬೇಡ ಅಂತ ಹೇಳಿದನ? ಹಿಡ್ಕೊ ಕೂತಿದ್ದಾನ ನೀನ ಸಾಯ್ಬೇಡಕನವ ಅಂತ. ಹೋಗಿ ಸಾಯೋಗು, ಹೇಳ್ಬಿಡ್ ಸತ್ತಾರ ಸಾಯೋರು. ನಿಮ್ಮ ಅವ್ವ ಮಕನ ಬಡಿಯ, ಸಾಯ್ಬೇಡ ಅಂತ ಯಾರ ಬಿ ಹೇಳಿರ ನೀನ? ಹೋಗಿ ಸಾಯಾಗಮೇ.
ಎಲ್ಲರ ಹೆಸರು ಬರ್ದ್ಬಿಟ್ಟೆ ಸಾಯೋದಕ್ಕಲ್ಲ ನಾನು. ಹಂಗೆ ಬಿದ್ದಲ್ಲ, ಹಂಗೆ ಬಿಟ್ಟನ ನಾನು. ಸಾಯ್ದಾನೆ ಸಾಯ್ದಾನೆ ಇದ್ದಾನ, ಸಾತ್ತೆ ಸಾಯ್ತೀನಿ ನಾನು. ಎಲ್ಲರ ಹೆಸರು ಬರ್ದ್ಬಿಟ್ಟು ಸಾಯೋದು ನಾನು, ಹಂಗೆ ಸಾಯಕ್ಕಿಲ್ಲ ನಾನು. ನೀವೆಲ್ಲ ಜೈಲಿಗೆ ಹೋಗಿ ಕಂಬಿ ಎಣಿಸ್ಬೇಕು ನಿಮ್ಮ ಅವ್ವ ಮುಂಡೆ. ಈ ವಯಸ್ಸಲ್ಲಿ ನಿಂತ್ಕೊಂಡ್ ಮದುವೆ ಮಾಡೋದಿಲ್ಲ, ಆ ಮುಂಡೆನ ಮೊದಲು ಬರಬೇಕು. ಆ ಮುಂಡೆ ಎಲ್ಲರ ಹೆಸರು ಬರ್ದ್ಬಿಟ್ಟೆ ಸಾಯೋದು ನಾನು.
ಎಲ್ಲರ ಹೆಸ್ರು ಬರೆದ್ಬಿಟ್ಟು ಗೋಡೆ ಮೇಲೆ ಅಂಟಿಸ್ಬಿಟ್ಟು ಬರೀ ಸಾಯ್ತೀನಿ. ಸುಮ್ಮನೆ ಬಿಟ್ಟ ನಾನು. ನೋಡ್ಕೋ ಎಲ್ಲರ ಪರಿಸ್ಥಿತಿನ ಹೆಂಗಾಯ್ತದೆ ಅಂದ್ಬಿಟ್ಟು.
ಓ ಆಯ್ತು ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೋಗು, ನಾನು ನೋಡ್ಬಿಡ್ತೀನಿ. ಅದೇನು ಮಾಡ್ಕೊಂಡು ಮಾಡ್ಕೋಗಮ್ಮಿ, ಸಾಯಾಗಮ್ಮಿ. ನಿನ್ನ ಯಾರಮ್ಮಿ ಇಟ್ಕೊ ಕೂತಿರೋರು? ಇಟ್ಕೊ ಕೂತಿದ್ದಾನ ದಮ್ಮಯ್ಯ ಕಣವ, ನೀನು ಸಾಯ್ಬೇಡ ಅಂದ್ಬಿಟ್ಟು ಹೋಗಿ ಬಾಯಿ ಮುಚ್ಕೊಂಡು ನೋಡ ಇಲ್ಲಿ ರಾಕ ಕರ್ಸ್ಕೊಂಡು ನಾಚ್ಕಾಯ್ಕೊ ನಿನ್ನ ಜನ್ಮಕ್ಕೆ.
ನನಗೆ ಯಾಕದ ನಾಚಿಕೆ? ನಿನಗೆ ನಾಚ್ಕೋಬೇಕು. ಈ ವಯಸ್ಸಲ್ಲಿ ಬಸ್ರು ಮಾಡಿದ್ದಲ್ಲಿ ನೀನು ಇರ್ತೀಯ, ಕಿರಿ ಇರ್ತೀಯ, ಅವಳ ಸಣ್ಣ ಕಾಳಲ್ಲ ಅವಳನ್ನ. ನಿನಗೆ ನಾಚ್ಕೋಬೇಕು, ನನ್ಗೇನು ಹೇಳಿಯ ನೀನು? ನಾಚ್ಕಾಯ್ಕವ. ಈ ವಯಸ್ಸಲ್ಲಿ ಮದುವೆ ಆಗಿ ಮಕ್ಳಾಗವೆ ಅಂತ ಹೇಳ್ಕೊಂಡು ಅದು ಹೆಂಗ್ ತಿರ್ಗಿಯ ನೀನು? ನೀ ಹೆಂಗ್ ತಿರ್ಗಿಯ ನೀನು ಅಂತ ಬೀದಿ ಮೇಲೆ. ಓ ತಿರ್ಗವ ಮಾತು ಬರ್ತ ಬಾಯಿಲಿ, ಅದು ಹೆಂಗ್ ಮಾತ್ಕೊಳ್ ಬಂದವ ನಿನ್ ಬಾಯಿಲಿ.
ಆಯ್ತು ಹೋಗಮ್ಮಿ, ಜಾಸ್ತಿ ಮಾತಾಡಬೇಡ ನೀನು.
ನಾಚಿಕೆಲ್ ಮುಂಡೆರ ಯಾರ್ಗಂಗಂತಿದ್ದೀನಿ ಓಪನ್ ಮುಂಡೆ ನೀನು? ಯಾಕ ಅವತ್ತು ಹೊಡ್ದಿದ್ನಲ್ಲ ಮರ್ತ್ಕೊಬಿಟ್ಟೆ? ಹೊಡ್ದಿದ್ನಲ್ಲ ಮರ್ತ್ಕೊಬಿಟ್ನೆ. ಬಾಣೆ ಬಾಣೆ ಹೊಡಿ ನೋಡ್ತೀನಿ ನೀನು. ಅವತ್ತು ಮರ್ತೋಗದೆ ಇವತ್ತು ನೆನ್ಸುವೆ ಬಾಯಲ್ಲಿ. ನಿನ್ಗೆ ಯಾರಿಗ್ ಬಿಟ್ಟಾರು ನೋಡುವೆ. ನಾನ್ ನಿನಗ್ ಬಿಟ್ಟಾರ, ನೀನ್ ನನಗ್ ಬಿಟ್ಟಿ ನೋಡೋದ ಬಾಣೆ. ಇವಾಗ ತೆಗಿಸ್ ಬೆಂಕಿ ಮಾರ ಬರೋದಿಲ್ಲ ಮುಂಡೆ ನಿನ್ಗೆ. ಈ ವಯಸ್ಸಲ್ಲಿ ನಾನು ಬಾಳ್ ಮುರಿದಿರೋದಲ್ದನೆ ಮಗ ಎತ್ಕೊಂಡು ಕುತ್ಕೋಬೇಕು ನೀನು. ನಾಚ್ಕಾಯ್ಕೊಂಡ ನಿನ್ ಜನ್ಮಕ್ಕೆ. ಯಾರು ಉಗ್ಗೇರಿಲ್ವಾ ನಿನ್ಗೆ? ಉಗ್ಗಿನಿಲ್ವಾ? ಯಾಕನೆ ಉಗ್ದಾರು, ಯಾಕನೆ ಉಗ್ದಾರು ಹೇಳು? ನೀನ್ ಹೆಂಗ್ ಕಟ್ಟಿಸ್ಕೊಂಡಿದ್ದೆ ತಾಲಿ, ಹಂಗೆ ನಾನು ಕಟ್ಟಿಸ್ಕೊಂಡಿನಿ ಕಣ್ಣೆ ಕಣ್ಣೆ. ಊರರೆಲ್ಲ ಬಂದಿದ್ರು ನಿನ್ನ ಕಟ್ಕೊಬರಕ್ಕೆ, ನಿನ್ ಕರ್ಕೊಬರಕ್ಕೆ ಊರರೆಲ್ಲ ಬಂದಿದ್ರು. ಟಮಟೆ ಡಂಗೂರ ಏನಂತ ತಕೊಂಡು. ಥೂ, ನಿನ್ ಜನ್ಮಕ್ ಬೆಂಕಿಕ. ಓಡ್ ಬಂದ್ಬಿಟ್ಟು ಯಾವ ಥರ ಆಡ್ತಾಳೆ ನೋಡಿ, ಯಾವ ಥರ ಆಡ್ತಾಳೆ. ನಾಚ್ಕಾಯ್ಕಿವ ನಿನ್ ಜನ್ಮಕ್ಕೆ. ಕಂಪ್ಲೇಂಟ್ ಕೊಡ್ತೀನಿ, ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟೆ. ಸುಮ್ಮನೆ ಇದ್ನಲ್ಲ ಓಲಿ ಅನ್ಕೊಂಡು ಅದ್ಕ ನೀವು ಇಷ್ಟ್ರ ಮಟ್ಟಕ್ಕೆ ಮುಂದುವರ್ದಿದ್ದೀರಾ. ಸೀರೆ ಇರಿಕ ಓಡ್ ಬಂದಿರೋಳ್ಗೆ ಇಷ್ಟ ಆದ್ರೆ ನನಗೆ ಎಷ್ಟೇ ಇರಬೇಕು, ನನಗೆ ಎಷ್ಟು ಇರಬೇಕು? ಓಣೆ ಬಾಯಿ ಮುಚ್ಕೊಂಡು ಓಡ್ ಬಂದಿದ್ದ ಬಿಟ್ಟಿದ್ದ ಮದ್ವೆ ಆಗಿರೋ ನಿಜ ಅಲ್ವಣೆ. ಇನ್ನೆನ್ನೆ ನಿನ್ಗೆ ಹೊಟ್ಟೋರಿ, ನಿನ್ಗೆ ಕೊಟ್ಟೋರಿ ಅಂತ. ನೀನ್ ಸರಿಯಾಗಿದ್ರೆ ನನ್ಗೆ ಅವನೇ ನನ್ನ ಮತ್ತೆ ಮದುವೆ ಮಾಡ್ಕೊತಿದ್ದೆ. ನೀನ್ ಕರೆಕ್ಟಾಗಿ ಗಂಡ ಕೊಟ್ಟು ಬಾಳಿದ್ರೆ ನನ್ನ ತುತ್ತಿದ್ನೆ ಅವನು. ನಾಚ್ಕೈಕೊಂಡೆ ನಿನ್ಗೆ ಹಿಂಗೆಲ್ಲ ಮಾತಾಡಕ್ಕೆ ನಿನ್ಗೆ. ಅಯ್ಯೋ ಕಣ್ಣೆ, ನಾನ್ ಸರಿಯಾಗಿದ್ದಿತ್ತಿಲ್ಲ, ನೀನ್ ಸರಿಯಾಗಿದ್ದಿ, ನೀನು ಸರಿಯಾಗಿದ್ದಿ, ನಾನ್ ಸರಿಯಾಗಿದ್ದಿತ್ತಿಲ್ಲ. ಹೋಗಕ್ ಗುರ್ಸಟಿ, ಅದ್ಯಾವ ಜನ್ಮ ಹೊತ್ಕೊಂಡ್ ಬೀದಿಲ್ ಮಾತಾಡಿನ ನೀನು? ಓಣೆ ಮುಚ್ಕೊಂಡು ಬಾಯ. ನೀನು ಕಣ್ಣೆ ಗುರ್ಸಟಿ, ನನ್ಗೇನೆ ಹೇಳಿಯ ನೀನು, ನನ್ಗೇನೆ ಹೇಳಿಯ ನೀನು ಅಂತ. ಓಣೆ ನೀನ್ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ ನೀನು. ಏ ಓಣೆ ಕ್ಯಾಪರ ಸೇರ್ಸಿ ಬಡಿ ನೋಡ್ತೀನಿ ನಾನುವೇ.
ಅಯ್ಯೋ ಬುಡ್ರಮ್ಮಿ, ಇಲ್ಲಿ ಇದಕ್ಕೆ ಹೊಡ್ತಾಡ್ತಿದ್ದೀರಿ ಬುಡ್ರಮ್ಮಿ.
ಮುಂಡೆ ಲೋಪನ್ ಮುಂಡೆ, ನನಗೆ ಹೊಡ್ದಿ, ನನಗೆ ಹೊಡ್ದಿನಿ, ನನಗೆ ಹೊಡ್ತೀಯಾ, ನನಗೆ ಹೊಡ್ದೀಯಾ, ನನಗೆ ಹೊಡ್ದಿನಿ. ಒಡೆ ತುಂದಾಕ್ಬಿಡ್ತೀನಿ, ತುಂದಾಕ್ಬಿಡ್ತೀನಿ.
ಅಯ್ಯೋ ಬಮ್ಮಿ ಹತ್ತ ಸತ್ಕಿತ್ತೋದಳು ಗಂಗೆ, ಬಾ ಬಾ.
ಇವಳ ಸುಮ್ಮನೆ ಬಿಡಕ ಸುಮ್ಕಿರ್ ಮರೆ, ಸುಮ್ಮನಿರ, ಸುಮ್ಮನೆ ಬಿಡಕ್ಕದ ಇವಳನ್ನ, ಇವಳನ್ನ ಸುಮ್ಮನೆ ಬಿಡಕ್ಕದ. ಸುಮ್ಕಿರು ಸುಮ್ಕಿರು, ಹಿಂಗೆ ನಾಟಕ ಅಂತಲ್ಲ ನಾಟಕ, ಸುಮ್ಕಿರು, ಸಾಯಿಸ್ತೀನಿ. ಅಯ್ಯೋ ಬುಡ್ನೆ, ಅಯ್ಯೋ ಬುಡ್ನೆ, ನಿನ್ ಬಾಯಲ್ಲಿ ಮುಣ್ಣಾಕ ತುಂಡಾಕ್ಬಿಟ್ಲು. ಅಯ್ಯೋ ಮುಂಡೆ ಮಗನೇ, ನೋಡ್ತಾ ನಿಂತಿದ್ಯಲ್ಲೋ, ಬಂದ್ಬಿಡಿಸ್ತಾನೆ ಬಿಟ್ಟು. ಅಯ್ಯೋ ನಾನು ಸಾಯಿಸ್ಲು ಕರ ತುಂಡ್ಬಿಟ್ಟು ಸಾಯ್ಸ್ ಹಾಕಿದ್ಲು, ಸಾಯ್ಸ್ ಹಾಕಿದ್ಲು. ಅಯ್ಯೋ ಅಯ್ಯೋ ದೇವ್ರೆ, ಯಾರು ಬರ್ರಪ್ಪ ನೋಡಪ್ಪ, ಹೆಂಗ್ ಸಾಯಿಸ್ದಾಕ್ಲಿ ಅನ್ಬಿಟ್ಟು ಹೆಂಗ್ ನಿಂತಿದ್ದ ನೋಡ್ತವ ನೆಟ್ ನೆಟ್ಗೆಯ. ಅಯ್ಯೋ ಶಿವನೇ ಭಗವಂತ, ಬಿಡ್ಸ್ಕಲ್ದನೆ ನಿಂತ್ಕೊಂಡು ನೋಡ್ತಾನಲ್ಲಪ್ಪ, ಹೊಡ್ಸ್ಕೊಂಡು ಎತ್ತಿಗೆ ಬುಟ್ಟಿ ನನ್ಗೆ ಹೊಡ್ಸ್ತಾ ಕುಂತಾನಲ್ಲಪ್ಪ.
ಯಾರು ಕೇಳಾರಿಲ್ವಪ್ಪ, ಯಾರು ಕೇಳಾರಿಲ್ವ ನನ್ನ ಕಷ್ಟವಾ? ಅಯ್ಯೋ ಬಿಡು ಮುಂಡೆ, ಅಯ್ಯೋ ಹೊಡಿಬೇಡ ಬಿಡೋ ಮುಂಡೆ. ಅಯ್ಯೋ, ಈ ವಯಸ್ಸಲ್ಲಿ ನನ್ನ ಮೋಸ ಮಾಡ್ಬಿಟ್ನಲ್ಲಪ್ಪ ಈ ಮುಂಡೆ ಮಗ. ಅಯ್ಯೋ ದುರ್ದ್ರ ಮುಂಡೆ ಮಗನೇ, ಅಯ್ಯೋ ಹೆಂಗ್ ಹೊಡ್ದಾಗ ತೊಗೊಂಡು ತುಳ್ದು ಬಿಟ್ಲು ಕಣವನ. ಅಯ್ಯೋ ಬಿಡು ಬಿಡು, ತೊಡಗಾಲಿ ಬಿಡು. ಅಯ್ಯೋ ಅಯ್ಯೋ ಭಗವಂತನೇ, ಯಾರು ಬಂದು ಯಾಕಲ್ರಪ್ಪ ಆನೆ ಮನ್ಗಿರಂಗ ಮನ್ಗಳ ನನ್ನ ಮೇಲೆ. ಅಯ್ಯೋ ಬರ್ರಪ್ಪ, ಬನ್ನಿ ಕಾಪಾಡಿ. ಹಾ, ಕನ್ಸ? ಅಯ್ಯೋ, ನಾನಿದು ನಿಜವೇನು ಅನ್ಕೊಬಿಟ್ಟೆ ಕಣಪ್ಪ. ಹಾ ಸರಿ, ಒಯ್ಯ ರಾಮಯ್ಯ ನನ್ನ ಕನ್ಸಲ್ಲಿ ಯಾಕೆ ಸತ್ತೋದಂಗೆ ಕಂಡೆ? ಸರಿ ಕಂತ ಹಾಕು. ಅಲ್ಲ ಸರಿ, ಅವನು ಸತ್ತೋದಂಗೆ ನನ್ನ ಕನ್ಸಲ್ಲಿ ಯಾಕೆ ಬೀಳ್ಬೇಕು? ಅವನಿಗೂ ನಮಗೂ ಏನು ಸಂಬಂಧ? ಸರಿ ಕಂತ ಹಾಕು. ಎಲ್ಲೋ ಮುಂಡೆ ಮಗನ್ಗೆ 500 ರೂಪಾಯಿ ಕೊಡ್ಬೇಕಲ್ಲ, ಅದಕ್ಕೆಲ್ಲ ಕಾಣಿಸ್ಕೊಂಡೇನೋ ಕತೆ. ಸತ್ತೋದಂಗೆ ಕಾಣಿಸ್ಕೊಂಡಾರ ಅದಕ್ಕೆ. ಇವಳು ಕನ್ಸಲಿ ಆ ಮಟ್ಕು ಹೊಡೆದ್ಲಲ್ಲ ಅವಳು, ಸರಿ ಕಂತ ಹಾಕು. ಇವಳು ಏನು ದಬ ದಬ ನೀರ್ಸ್ದಂಗೆ ಕಂಡು, ಅವನು ವಯಸ್ಸು ಸತ್ತೋದಂಗೆ ಕಂಡೆ. ಏನು ಸಾವು ಸುದ್ದಿ ಬಂದದ ಕಣೆ ಎತ್ತಿಂದಾರಿ ಏನೋ ಕಾಣೆ ಕಣ್ರಪ್ಪ. ಯಾಕೋ ರಾಮಯ್ಯ ಸತ್ತದಂಗೆ ಕಾಣಿಸ್ಕೊಂಡ್ಬಿಟ್ಟೆ. ಆಮೇಲೆ ಏನು ಗಂಗೆ ಬಸ್ರಿ ಆದಂಗೆ ಏನು ವಿಚಿತ್ರವಾದ ಕನಸು. ಅವಳು ಲತಾ ಬಂದು ನಾನು ಕೂಡ ಜಗಳಕ್ಕೆ ಮಾಡ್ದಂಗೆ, ಅವಳು ಯಾವ ಕಾಲದಲ್ಲೂ ನಾನು ಕೂಡ ಜಗಳಕ್ಕೆ ಬಂದೋಳೆ ಎಲ್ಲ ಲತಾ. ನಾನು ಕಂಡ್ರೆ ಅಷ್ಟು ಆಸೆ ಮಾಡ್ತಾಳೆ, ಅವಳು ಯಾಕೆ ನಾನು ಕೂಡ ಕಣ್ ಜಗಳಕ್ಕೆ ಬಂದವಳು? ಏನು ತಲೆ ಮುಂದೆ ಹಿಡ್ಕೊ ಹೊಡ್ದಂಗೆ ಕನ್ಸ್ಕೊಂಡೆ ಕಣ್ರಪ್ಪ. ಅವಳು ನನಗೂ ಜಗಳ ಆದಂಗೆ, ವಯಸ್ಸು ಹೊತ್ತೋದಂಗೆ. ಅಯ್ಯಪ್ಪ, ವಿಚಿತ್ರವಾದ ಕನಸು, ಎದುರಿಗೆ ಆದಂಗೆ ಆಗ್ಬಿಡ್ತು ನನಗಂತೂ. ಅಯ್ಯೋ ಭಗವಂತ ಕಣ್ ಹೋಗಿ, ಏನು ವಿಚಿತ್ರವಾದ ಕನಸು ಕಾಣೆ ಕಣ್ರಪ್ಪ. ಸರಿ ಸರಿ ಕಣ್ರಪ್ಪ, ಬರೋವ್ರೆ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.